ನಮಸ್ಕಾರ ಎಲ್ಲರಿಗೂ, ಎಂ ರೀತಿ ವ್ಲಾಗ್ಸ್ಗೆ ಸ್ವಾಗತ. ಸಾಯಂಕಾಲ ಮಳೆ ಬರೋ ಟೈಮಲ್ಲಿ ಬಿಸಿ ಬಿಸಿಯಾಗಿ ಇರುವಂತಹ ಸ್ನ್ಯಾಕ್ಸನ್ನು ತಿನ್ನಬೇಕು ಅಂತ ಅನ್ನಿಸ್ತೈತಿ. ಆ ಬಿಸಿ ಬಿಸಿಯಾಗಿರುವಂಥ ಸ್ನ್ಯಾಕ್ಸ್ ಬಜ್ಜಿ ಕೂಡ ಆಗಿರ್ಬೋದು, ಚುರುಮುರಿ ಆಗಿರ್ಬೋದು. ಅದ್ರ ಜೊತೆಗೆ ಬಿಸಿ ಬಿಸಿಯಾಗಿರುವಂಥ ಚಹಾ ಇತ್ತಂದ್ರೆ ಇನ್ನೂ ಚಲೋ ಅನ್ನಿಸ್ತೈತಿ. ಸೊ ಇವತ್ತು ನಾನು ಸಾಯಂಕಾಲ ಮಳೆ ವಾತಾವರಣ ಇತ್ತು, ಕೋಲ್ಡ್ ಇತ್ತು ವೆದರ್. ಸೊ ಹೀಗಾಗಿ ನಾನು ಬೆಳ್ಳುಳ್ಳಿ ಚುರುಮುರಿಯನ್ನು ಮಾಡ್ಕೊಂಡೀನಿ. ಯಾವ ರೀತಿ ಮಾಡೀನಿ ಅಂತಂದು ಒಂದು ಸಲ ಪೂರಾ ವಿಡಿಯೋ ನೋಡಿ. ನನ್ನ ಲಾಗ್, ನನ್ನ ವೀಡಿಯೋಸ್ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ. ಆಮೇಲೆ ಈ ಬೆಳ್ಳುಳ್ಳಿ ಚುರುಮುರಿಗೆ ನಾನು ಫಸ್ಟ್ ಪ್ಯಾನಿಗೆ ಎಣ್ಣೆ ಹಾಕಿ, ಎಣ್ಣೆ ಕಾದಾದ ನಂತರ ಜೀರಿಗೆ ಸಾಸಿವೆ ಹಾಕಿ, ಒಂದು ನಾನಿಲ್ಲಿ 4ರಿಂದ 5 ದೊಡ್ಡ ಬೆಳ್ಳುಳ್ಳಿ ಸಿಗ್ತಾವಲ್ಲ, ಆ ಬೆಳ್ಳುಳ್ಳಿ ಅಂದ್ರೆ ಹೈಬ್ರಿಡ್ ಬೆಳ್ಳುಳ್ಳಿ, ಅವನ್ನ ಎಲ್ಲ ಎಸಳನ್ನು ಬಿಡಿಸ್ಕೊಂಡು ಸರಿಯಾಗಿ ಕುಟಾಣಿ ಒಳಗೆ ಕುಟ್ಟಿ ಇಟ್ಕೊಂಡಿದ್ದೆ. ಆ ಕಾದ ಎಣ್ಣೆ ಒಳಗೆ ಬೆಳ್ಳುಳ್ಳಿ ಹಾಕಿ, ಶೇಂಗಾ ಪುಟಾಣಿ ಮತ್ತು ಕರಿಬೇವನ್ನು ಹಾಕಿ ಸರಿಯಾಗಿ ಹುರ್ಕೋಬೇಕು. ಅದಾದ ನಂತರ ಸ್ವಲ್ಪ ಇಲ್ಲಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿರಿ. ಇಷ್ಟು ರುಚಿ ಚೆನ್ನಾಗಿ ಬರ್ತೈತಲ್ಲ, ಒಂದು ಸಲ ಟ್ರೈ ಮಾಡಿ ನೋಡಿರಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಏಕ್ದಮ್ ಸ್ವಲ್ಪ ಅಂದ್ರೆ ಸ್ವಲ್ಪ ಹಾಕಿರಿ. ಆಮೇಲೆ ಸ್ವಲ್ಪ ಅರಶಿನ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿರಿ. ಆಮೇಲೆ ಒಂದು ನಾನಿಲ್ಲಿ 2-2.5 ಸ್ಪೂನ್ ಖಾರ ಪುಡಿ ಹಾಕ್ಕೊಂಡೀನಿ. ಸ್ವಲ್ಪ ಖಾರ ಖಾರ ಜಾಸ್ತಿ ಮಾಡ್ಕೊಂಡೀನಿ. ನೀವು ಖಾರ ಕಮ್ಮಿ ಬೇಕಂದ್ರೆ ಖಾರದ ಕ್ವಾಂಟಿಟಿ ಕಮ್ಮಿ ಹಾಕ್ಕೋಬೋದು. ಇದೆಲ್ಲ ಹಾಕಿದ ತಕ್ಷಣ ನಾನು ಸ್ವಲ್ಪ ಸ್ಟವನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಸರಿಯಾಗಿ ಅದನ್ನು ಫ್ರೈ ಮಾಡ್ಕೋಬೇಕು. ಅದಾದ ನಂತರ ನಾನು ಚುಮ್ಮರಿಯನ್ನು ಒಣದಿಟ್ಕೊಂಡಿದ್ದೆ. ಒಣದಿಟ್ಕೊಂಡಿನಿ ಅಂತಂದ್ರೇನು, ಚುಮ್ಮರಿಯನ್ನು ಕ್ಲೀನ್ ಮಾಡಿ ಒಂದು ಪಾತ್ರೆಯೊಳಗೆ ಎತ್ತಿಟ್ಕೊಂಡೆ. ಆ ಪಾತ್ರೆಯಿಂದ ಚುಮ್ಮರಿಯನ್ನು ಒಗ್ಗರಣೆಗೆ ಟ್ರಾನ್ಸ್ಫರ್ ಮಾಡಿಕೊಂಡೆ. ಚುಮ್ಮರಿ ಕುರು ಕುರು ಅನ್ನೋ ತನಕ ಸರಿಯಾಗಿ ಎಣ್ಣೆಯೊಳಗೆ ಹುರ್ಕೋಬೇಕು. ಒಗ್ಗರಣೆ ಜೊತೆ ಮಿಕ್ಸ್ ಮಾಡಿಕೊಂಡ್ರೆ ಬೆಳ್ಳುಳ್ಳಿ ಚುಮ್ಮರಿ ಮಸ್ತಾಗಿ ರೆಡಿಯಾಗಿರ್ತಾವೆ. ನೀವು ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ನೋಡಿರಿ. ಅದ್ರ ಕಾಂಬಿನೇಷನ್ ಆಗಿ ನಾನು ಪಾಲಕ್ ಸೊಪ್ಪಿತ್ತು, ಪಾಲಕ್ ಇಲ್ಲ ಮೆಂತ್ಯ ಸೊಪ್ಪು ಇಲ್ಲ ಪುದೀನ ಇವೆಲ್ಲನೂ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡೆ ಇದ್ರ ಜೊತೆ ಹಾಕ್ಕೊಂಡು ತಿಂದ್ರೆ ಭಾರಿ ಮಸ್ತ್ ಇರ್ತೈತಿ. ಮೆಂತ್ಯ ಪಲ್ಯ ಭಾಳ ಚಲೋ ಅನ್ನಿಸ್ತೈತಿ. ಮೆಂತ್ಯ ಪಲ್ಯ ಇತ್ತಂದ್ರೆ ಭಾಳ ಚಲೋ ಆಗ್ತೈತಿ. ಆಮೇಲೆ ಈರುಳ್ಳಿನೂ ಚೆನ್ನಾಗಿ ಕಾಂಬಿನೇಷನ್ ಆಗ್ತೈತಿ. ಆಮೇಲೆ ಬಿಸಿ ಬಿಸಿ ಚಹಾ ಕೂಡ ನಾನು ರೆಡಿ ಮಾಡಿದ್ದೆ. ಸೊ ಇದ್ರ ಜೊತೆ ಸಾಯಂಕಾಲ ಬಿಸಿ ಬಿಸಿ ಚಹಾ ಬೆಳ್ಳುಳ್ಳಿ ಚುರುಮುರಿ ರೆಡಿ ಆಗ್ಯಾವ. ಒಂದ್ಸಲ ನೀವು ಈ ಥರ ಮಾಡಿ ತಿಂದು ನೋಡಿರಿ, ಯಾವ ರೀತಿ ಬಂದೈತಿ ಅಂತ ಕಮೆಂಟ್ ಮಾಡಿರಿ. ನನ್ನ ಲಾಗ್, ನನ್ನ ರೆಸಿಪೀಸ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, bye.